ಹಲೋ, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪಾ ಅಂದರೆ ಇವತ್ತು ಫುಲ್ಲು ಲೇಟಾಗಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ನ ಉದ್ದೇಶ ಏನಂದರೆ, ನಾನು ಹಿಂಗೆ ಖಾರ ಮಾಡೋದನ್ನ ನೋಡಿದೆ ಯೂಟ್ಯೂಬಲ್ಲಿ. ಅಂದರೆ ಇವಾಗ ತಿನ್ನೋದು ಬೇಕ್ರಿಯಲ್ಲೆಲ್ಲ ಸಿಗುತ್ತಲ್ಲ ತಿನ್ನೋದಕ್ಕೆ ಖಾರ, ಹಾಂ ಸೇವ್, ಅದನ್ನು ಸೇವಾ ಸೇವಾ ಶೇವಾ shave okay save save ಅಂತೆ ಮಿಕ್ಸ್ಚರ್, ಓಕೆನಾ?
Shave shave mixture mixture ಅಂತ ಹೇಳ್ಬೇಕು. shave save save ಮರ ಹ್ಮ್ ಇದು ಮಿಕ್ಸರ್.
ಸೊ ಮಾಡೋದನ್ನ ನೋಡ್ಕೊಂಡಿದ್ದೀನಿ. ಅದಕ್ಕೆ ಓಕೆ, ಯಾಕೆ ಹೊರಗಡೆ ಹೋಗಿ ಅದಕ್ಕೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಕಲರ್ ಹಾಕಿರ್ತಾರೆ, ಯಾಕೆ ತಿನ್ನೋದು ಅಂತ ಅನ್ಕೊಬೇಕಿದ್ರೆ ಯೂಟ್ಯೂಬಲ್ಲಿ ಅದೇ ಏನೋ ಗೊತ್ತು, ನನ್ನ ಮೈಂಡಲ್ಲಿ ಥಿಂಕ್ ಮಾಡ್ತಿದ್ದೆ ನಾನು. ಯೂಟ್ಯೂಬಲ್ಲಿ ಅದೇ ಸಜೆಷನ್ ಕೊಟ್ಬಿಡ್ತು, ಹೆಂಗೆ ಏನು ಅಂತ ನನಗೂ ಗೊತ್ತಿಲ್ಲ. ನಿಮಗೂ ಈ ಥರ ಆಗಿದೆಯಾ ಯಾವತ್ತಾದರೂ ಹೇಳಿ. ಸೊ ಅದಕ್ಕೆ ನೋಡಿಕೊಂಡೆ ನಾನು ಮಾಡೋಣ ಅಂತ. ಹೆಂಗಿದ್ ನಾಳೆ ನಮ್ಮ ಅತ್ತೆ ಬರ್ತಿದ್ದಾರೆ, ಮಕ್ಕಳು ಬರ್ತಿದ್ದಾರೆ. ಅಂದರೆ ಸುನೀಲ್ ಅವ್ರ ಅಕ್ಕ ಇದ್ದಾರಲ್ಲ, ಅವರ ಅಕ್ಕನ ಮಕ್ಕಳು ಬರ್ತಿದ್ದಾರೆ. ಸೊ ಅವ್ರಿಗೂ ಎಲ್ಲರಿಗೂ ಮಾಡಿ ಕೊಟ್ಟರೆ, ಅವರೂ ತಿಂದರೆ, ನಾನು ಮಾಡಿದ್ದನ್ನ ಎಲ್ಲರೂ ಖುಷಿ ಖುಷಿಯಾಗಿ ತಿಂದರೆ ಏನೋ ಒಂಥರ ಖುಷಿ. ಅದಕ್ಕೆ ಟ್ರೈ ಮಾಡೋಣ ಅಂಥೇಳಿ ಮಾಡ್ತಿದ್ದೀನಿ. ಹೆಂಗೆ ಬರುತ್ತೆ ಹೇಗೆ ಏನೂ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಿರೋದು. ಬಟ್ ಎಲ್ಲರೂ ಒಟ್ಟಿಗೆ ಟ್ರೈ ಮಾಡೋಣ. ಟ್ರೈ ಮಾಡಿ ಚೆನ್ನಾಗಿ ಬಂತಂದರೆ ಹೇಳ್ತೀನಿ, ನೀವು ಟ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಬಂದಿಲ್ಲ ಅಂದರೆ ನೋಡೋಣ, ಈ ಏನೋ ಅದನ್ನು ರಿವ್ಯೂ ಕೊಡ್ತೀನಿ ಹೇಗಾಯಿತು ಏನು ಅಂತ. ಗೊತ್ತಿಲ್ಲ ಈ ಒಂದು ವಿಡಿಯೋನ ಯಾವತ್ತು ಪೋಸ್ಟ್ ಮಾಡ್ತೀನಿ ನಾನು ಅಂತ. ಓಕೆ, ಸೊ ಬರೀ ಮಾತಾಡ್ಕೊಂಡ್ರೆ ಆಗುತ್ತಾ? ಬನ್ನಿ, ಕಮಾನ್, ಆಲ್ರೆಡಿ ಲೇಟ್ ಆಗಿದೆ, ಬೇಗ ಬೇಗ ಎಲ್ಲನೂ ಮಾಡಿ. ಇದು ತುಂಬ ಲಾಂಗ್ ಪ್ರೊಸೀಜರ್ ಅನ್ನೋದೇನೂ ಇಲ್ಲ, ಲೈಕ್ ತುಂಬ ಬೇಗನೆ ಆಗ್ಬಿಡುತ್ತೆ, ಓಕೆನಾ? ಸೊ ಬನ್ನಿ, ಲೇಟ್ ಮಾಡದೆ ನಾವು ಇವಾಗ ಸ್ಟಾರ್ಟ್ ಮಾಡೋಣ. ಆ್ಯಕ್ಚುಲಿ ಸುನೀಲ್ ಅವರಲ್ಲಿ ನಿಂತ್ಕೊಂಡು ಅಡುಗೆ ಮಾಡ್ತಿದ್ದಾರೆ. ಅಂದರೆ ನಾನು ಹೇಳಿದೆ ನಾನು ಅಡುಗೆ ಮಾಡ್ಕೊಡ್ತೀನಿ ಅಂತ, ನೀನು ನಿಧಾನ ಮಾಡೋದು ನಂಗೆ ಹಶ್ವಾಗುತ್ತೆ, ನಾನೇ ಮಾಡ್ತೀನಿ ಅಂದರು. ಓಕೆ ಮಾಡ್ಕೊಳ್ಳಿ ಅಂತ ಅಂದೆ. ಇವಾಗ ನಾನು ಅದಕ್ಕೇ ಆ ಒಂದು ಟೈಮ್ನ ಈ ಒಂದು ಮಿಕ್ಸ್ಚರ್ನ ಮಾಡೋದಕ್ಕೆ ಮುಡಿಪಾಗಿ ಇಡ್ತಿದ್ದೀನಿ. ಬನ್ನಿ ಮಾಡೋಣ. ಸುನೀಲ್ ಅವರೇ, ಇಲ್ಲಿ ನೋಡಿ. Hi, welcome to my vlog. ಬನ್ನಿ ಮಾಡೋಣ. ನಾನು ಈ ಒಂದು ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದೇ ಒಂದು ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತೀನಿ. ಸೇಮ್ ಕ್ವಾಂಟಿಟಿಯಲ್ಲಿ ಹಾಕ್ಕೊಬೇಕು ನೋಡಿ. ಸೇಮ್ ಕ್ವಾಂಟಿಟಿಯಲ್ಲಿ ನಾನು ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ನಾನಿವಾಗಿಲ್ಲಿ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಅರಿಶಿನ ಬೇಕಾದಷ್ಟು ಹಾಕ್ಕೊಂಡಿದ್ದೀನಿ, ಅರ್ಧ ಚಮಚಷ್ಟು ಹಾಕ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಮುಕ್ಕಾಲು ಸ್ಪೂನಷ್ಟು ಚಾಟ್ ಮಸಾಲ ಹಾಕ್ಕೊಂಡಿದ್ದೀನಿ. ಮತ್ತು ಇದು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಇದು ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಕೊಬೋದು. ನಾನಿಲ್ಲಿ ಒಂದು ಎರಡು ಎರಡೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇವಾಗ ನೀವು ನಾರ್ಮಲ್ ಹೇಗೆ ಚಪಾತಿ ಹಿಟ್ಟನ್ನು ನಾದ್ಕೋತಿರಲ್ಲ, ಅದೇ ಒಂದು ಹದಕ್ಕೆ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೀವು ನಾದ್ಕೊಬೇಕು. ತುಂಬ ತೆಳ್ಳಗೂ ನಾದ್ಕೊಬೇಡಿ, ತುಂಬ ಗಟ್ಟಿಯಾಗೂ ನಾದ್ಕೊಂಬೇಡಿ, ಮೀಡಿಯಮ್ ಆಗಿ ನಾದ್ಕೊಬೇಕು ಇದನ್ನು. ಆ್ಯಕ್ಚುಲಿ ನಾನು ಸ್ವಲ್ಪ ಬೆಣ್ಣೆ ಹಾಕ್ಕೊಳ್ಳೋದನ್ನ ಮರೆತೆ. ನೀವು ನೀವೇನು ಮಾಡಿ ಅಂದರೆ ಅದು ಮಿಕ್ಸ್ ಮಾಡ್ತಿರ್ತೀರಲ್ಲ, ಅವಾಗಲೇ ಬೆಣ್ಣೆ ಹಾಕ್ಕೊಂಡು ನಾದ್ಕೊಂಬಿಡಿ. ಸೊ ಈಸಿ ಆಗಿಬಿಡುತ್ತೆ. ನಾನು ಇವಾಗ ನೆನೆಸ್ಕೊಂಡೆ, ಅದಕ್ಕೋಸ್ಕರ ಇವಾಗ ಹಾಕ್ಕೊಂಡಿದ್ದೀನಿ, ಓಕೆನಾ? ನೋಡಿ, ಈ ಥರ ಒಂದು ಹದಕ್ಕೆ ನೀವು ನಾದ್ಕೊಬೇಕು ಚೆನ್ನಾಗಿ. ಇದನ್ನು ನಾವು ಈ ಥರ ನೋಡಿ ಉಂಡೆ ಮಾಡ್ಕೊಬೇಕು. ಉಂಡೆ ಮಾಡಿಕೊಂಡು ಈ ಥರ ಉದ್ದ ಉದ್ದ ಉಂಡೆ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ನಾವು ಚಕ್ಲಿ ಒತ್ತೋದು ಎಲ್ಲ ಇರುತ್ತಲ್ಲ, ಆಲ್ರೆಡಿ ಒಂದು ಮಾಡಿದ್ದೀನಿ ನಾನು, ಸೊ ಅದಕ್ಕೆ ಮೆಸ್ಸಿಯಾಗಿದೆ ಏನು ಅಂದ್ಕೊಂಬೇಡಿ. ಸೊ ಈ ಥರ ಇದ್ರೊಳಗಡೆ ಹಾಕಿ ತುಂಬಬೇಕು. ಈ ಥರ ತುಂಬಿಟ್ಟು ಅದ್ರ ಮುಚ್ಚಳ ಇರುತ್ತಲ್ಲ ಮುಚ್ಚೋದು, ನೋಡಿ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಅದನ್ನು ಈ ಥರ ತಿರುಗಿಸ್ಬೇಕು. ಹ್ಞೂ ಅಯ್ಯೋ, ಈ ಥರ ಮಾಡಿಕೊಂಡು ಇದನ್ನು ನೋಡಿ ಸ್ವಲ್ಪ ಹ್ಞೂ ಈ ಥರ ಎಣ್ಣೆ ಕಾಯಕ್ಕೆ ಇಟ್ಕೊಬೇಕು. ಈ ಥರ ಬಿಟ್ಕೊಂಡು ಹುಷಾರಾಗಿ ಇಟ್ಕೊಳ್ಳಿ, ಕೈ ತುಂಬ ಸುಡುತ್ತೆ ಅದು, ಎಣ್ಣೆದು ಹೊಗೆ ಬರುತ್ತಲ್ಲ, ಸೊ ನಿಮ್ಮ ಕೈಯೆಲ್ಲ ಒಂಥರ ಸುಟ್ ಸುಟ್ಟೋಗೋ ಥರ ಫೀಲ್ ಆಗುತ್ತೆ. ಸೊ ನೋಡಿಕೊಂಡು ನೀವು ಅದನ್ನು ಬಿಟ್ಕೊಳ್ಳಿ, ಓಕೆನಾ? ನಾನು ಎಷ್ಟನ್ನು ನಿಲ್ಲಿಸ್ತಿದ್ದೀನಿ ಇವಾಗ. ಸೊ ನೋಡಿ, ತುಂಬಾ ಈಸಿ, ನಾನು ತೋರಿಸ್ತೀನಿ ನಿಮಗೆ, ಓಕೆನಾ? ಇದಕ್ಕೆ ನೀವೇನು ಎಕ್ಸ್ಟ್ರಾ ಎಫರ್ಟ್ ಎಲ್ಲ ಹಾಕೋದೇ ಬೇಡ. ಅದು ನೋಡಿ ಈ ಥರ ಮಡ್ಚಿ ಹಾಕೊಬೇಕು ನೀವು ಟೈಮ್ ಟೈಮ್ಗೆ, ಸೀದೋಗೋಕೆ ಬಿಡಬಾರ್ದು. ಸೀದೋದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಗೊತ್ತಿರುತ್ತಲ್ಲ. ಸೊ ಬಟ್ ಎಣ್ಣೆಗೆ ಹಾಕ್ಬೇಕಿದ್ರೆ ಹುಷಾರು, ನಾವು ಹಿಂಗೆ ಅದನ್ನು ತಿರುಗಿಸಿದ್ರು ಅಥವಾ ನಿಮ್ಮ ಕಡೆ ಪ್ರೆಸ್ ಮಾಡೋದಿರ್ಬೋದೇನೋ, ಆ ಥರ ಇದ್ರೂ ಏನು ಎಣ್ಣೆಗೆ ಹಾಕ್ತೀವಲ್ಲ ಅದು ಹೊಗೆ ಒಂದೇ ಸಲ ಬಂದ್ಬಿಡುತ್ತೆ, ನಿಮ್ಮ ಕೈಯೆಲ್ಲ ಒಂಥರ ಸುಟ್ಟೋದಂಗೆ ಆಗುತ್ತೆ. ಸೊ ಅವಾಗ ಹುಷಾರಾಗಿರಿ. ನೋಡಿ, ಇದು ಆಗ್ತಾ ಇದೆ, ಬೇಯ್ತಿದೆ. ಇನ್ನೊಂದು ಸ್ವಲ್ಪ ಬೆಂದರೆ ಇದಾಗುತ್ತೆ. ತುಂಬ ಅತಿಯಾಗಿ ಬೇಯಿಸ್ಕೊಳಕ್ಕೆ ಹೋಗ್ಬಿಡಿ, ಟೇಸ್ಟೇ ಬರೋದಿಲ್ಲ.
ಹ್ಞೂ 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 ನಾನು ಈ ಒಂದು ಶೇಪಲ್ಲಿ ಹಾಕಿದ್ದೀನಿ, ಇನ್ನೊಂದು ಶೇಪದಿದೆ ನೋಡಿ, ಇದು ಈ ಥರ ಇದೆ. ಎಷ್ಟೊಂದು ಶೇಪದಿದೆ ಆ್ಯಕ್ಚುಲಿ. ನೀವು ಯಾವ ಥರ ಬೇಕಾದ್ರೂ ಮಾಡ್ಕೊಬೋದು, ದೊಡ್ಡದು ಬೇಕಾದ್ರೂ ಮಾಡ್ಕೊಬೋದು ಈ ಥರ, ಇನ್ನೂ ಇನ್ನೂ ಸ್ವಲ್ಪ ದೊಡ್ಡದು ಬೇಕಂದ್ರೆ ಮಾಡ್ಕೊಬೋದು. ನೋಡಿ, ಈ ಒಂದು ಶೇಪಲ್ಲೂ ಮಾಡ್ಕೊಬೋದು, ಚಕ್ಲಿ ಶೇಪಲ್ಲೂ ಮಾಡ್ಕೊಬೋದು.
ತೆಗಿ ಅದನ್ನ.
ಇದನ್ನು ನಾನು ತೆಗಿತೀನಿ ಇವಾಗ, ಸೀದೋದ್ರೆ ಚೆನ್ನಾಗಿರಲ್ಲ ನಾನು ಹೇಳ್ದಂಗೆ. ಹತ್ರ ತೊಗೊಂಬನ್ನಿ, ಈ ಥರ ಇದನ್ನು ತೆಗಿಬೇಕು. ಎಣ್ಣೆ ಎಲ್ಲ ಸೋರ್ಕೊಳಕ್ಕೆ ಬಿಡಿ, ಅದು ಸ್ವಲ್ಪ ಟೈಮ್ ಕೊಡಿ. ನೋಡಿ, ನಾವು ಲಾಸ್ಟ್ ಟೈಮ್ ಬಿಟ್ಟಿದ್ದೆಲ್ಲ ಕರ್ಕರ್ಗಾಗ್ಬಿಟ್ಟಿದೆ, ಅದನ್ನು ಟೈಮ್ ಟೈಮಿಗೆ ವ ತೆಗ್ದಾಕ್ಬಿಡಿ, ಓಕೆನಾ? ಹ್ಞೂ ಸೊ ಈ ಥರ ಆಗುತ್ತೆ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಈ ಒಂದು ಶೇಪಲ್ಲಿ ಮಾಡ್ತಾ ಇದ್ದೀನಿ, ಓಕೆನಾ? ಮಧ್ಯೆ ಮಧ್ಯೆ ದೊಡ್ಡ ದೊಡ್ಡದಾಗಿ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ. ಇದು ನೋಡಿ ಏನು ಅನ್ಕೊಂಬೇಡಿ, ಹಿಟ್ಟು ಕೈಯಲ್ಲೇ ಮುಟ್ಟಿ ಮುಟ್ಟಿ ಹಂಗೆ ಆಗ್ಬಿಟ್ಟಿದೆ. ಸೊ ಬನ್ನಿ ಈ ಥರ ಇವಾಗ ಹಾಕೋಣ.
ಗ್ಯಾಸ್ ಜೋರು ಮಾಡು. ಓಕೆ, ಹಾಕಿದ್ಮೇಲೆ ಮಾಡು.
ನೀವು ಕಮ್ಮಿ ಉರಿಯಲ್ಲಿ ಇಟ್ಟು ಯಾವತ್ತೂ ಬೇಯಿಸೋಕೆ ಹೋಗ್ಬಿಡಿ. ಏನೇ ಎಣ್ಣೆ ಪದಾರ್ಥ ಆಗ್ಬೋದು, ಏನಾಗುತ್ತೆ ಅಂದರೆ ಅದು ಎಣ್ಣೆನ ಜಾಸ್ತಿ ಇರ್ಕೊಳ್ಳುತ್ತೆ, ಓಕೆನಾ? ಸೊ ಆಲ್ವೇಸ್ ನೀವು ಕಮ್ಮಿ ಉರಿಯಲ್ಲಿ, ಅಂದರೆ ಜಾಸ್ತಿ ಉರಿಯಲ್ಲಿನೇ ಇಟ್ಟು ಬೇಯಿಸೋದಕ್ಕೆ ಟ್ರೈ ಮಾಡಿ. ಎಣ್ಣೆಯಲ್ಲಿ ಏನೇ ಕರೀತಿದ್ರು ನೀವು ಜಾಸ್ತಿ ಉರಿಯಲ್ಲಿ ಇಟ್ಟು ಟ್ರೈ ಮಾಡಿ. ಹಾಕ್ಬೇಕಿದ್ರೆ ಓಕೆ ಫೈನ್, ಹಬ್ಬೆ ಬರುತ್ತಪ್ಪ ಕೈಗೆ ಸುಡುತ್ತೆ ಅನ್ನೋದಾದರೆ ನೀವು ಕಮ್ಮಿ ಉರಿಯಲ್ಲಿ ಇಟ್ಕೊಳ್ಳಿ. ಬಟ್ ಹಾಕಿದ ಮೇಲಂತೂ ಖಂಡಿತವಾಗ್ಲೂ ನೀವು ಜಾಸ್ತಿ ಉರಿಯಲ್ಲಿಟ್ಟಿನೇ ಬೇಯಿಸ್ಕೊಳ್ಳಿ. ಇದು ನೋಡಿ ಯಾವ ಥರ ಇದೆ, ಒಳ್ಳೆ ಹಾವು ಥರ ಇದೆ ಅಲ್ವಾ? ನನಗಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೀನಿ, ಸಖತ್ತಾಗಿ ಬಂದಿದೆ ನಿಜ ಹೇಳಬೇಕಂದ್ರೆ. ನೋಡಿ ಇಲ್ಲಿ ಇದು ಕೇಳಿಸ್ತಿದ್ಯಾ ನೋಡಿ. ಟೇಸ್ಟ್ ವೈಸ್ ಹೇಳಬೇಕು ಅಂದ್ರೂ ಅಷ್ಟೇ, ನಾನು ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಚೆನ್ನಾಗಿ ಬಂದಿದೆ, ಓಕೆನಾ? ಉಪ್ಪು ಖಾರ ಎಲ್ಲನೂ ಆನ್ ಪಾಯಿಂಟ್ ಇದೆ, ಸಖತ್ತಾಗಿದೆ. ನಾನಂತೂ ಫಸ್ಟ್ ಟೈಮ್ ಟ್ರೈ ಮಾಡಿರೋದು, ಬಟ್ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಸಖತ್ತಾಗಿ ಬಂದಿದೆ ಅಂತ ಹೇಳ್ಬೋದು. ಇವಾಗ ನಾನೇ ಅಷ್ಟೊಂದು ಅಡುಗೆಯಲ್ಲಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೂ ನಾನೇ ಫಸ್ಟ್ ಟೈಮ್ ಮಾಡಿ ಇಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ಅಂದಮೇಲೆ ನೀವು ಯಾರಾದ್ರು ತುಂಬ ಎಕ್ಸ್ಪರ್ಟ್ ಇದ್ದೀರಪ್ಪ ಅಡುಗೆಯಲ್ಲಿ ಅಂತಂದರೆ ಅಫ್ಕೋರ್ಸ್ ನಿಮ್ಮ ಕೈಯಲ್ಲಿ ಇನ್ನೂ ಟೇಸ್ಟಿಯಾಗಿ ಬರ್ಬೋದು. ಹೊರಗಡೆ ಕೊಂಡ್ಕೊಂಡು ಬಂದು ತಿನ್ನೋದಕ್ಕಿಂತ ಬೆಟರ್ ಮನೇಲಿ ಟ್ರೈ ಮಾಡಿ ಅಂತ ನಾನು ಹೇಳ್ತೀನಿ. ಇದು ನೋಡಿ ಒಳ್ಳೆ ಡಿಸೈನ್ ಯಾವ ಥರ ಬಂದಿದೆ. ನಾನು ಇವಾಗ ಕಡಲೆ ಬೀಜ ಹಾಕ್ಕೊಳ್ತಿದ್ದೀನಿ,
ಗ್ಯಾಸ್ ಆನ್ ಮಾಡ್ಬೇಕು ನೀನು. ಓ, ಆನ್ ಮಾಡಿದ್ದೀನಿ.
ಸಾಕಲ್ಲ?
ಹ್ಞೂ
ಇದೆ ಇನ್ನೊಂದು ಸ್ವಲ್ಪ ಎಣ್ಣೆ ಇರಬೇಕಿತ್ತು ಇದಕ್ಕೆ, ಬಟ್ ಖಾಲಿ ಹೀರ್ಕೊಂಡ್ಬಿಟ್ಟಿದೆ ಅದನ್ನೆಲ್ಲ. ಈ ಥರ ನೀವು ಬೇಯಿಸ್ಕೊಬೇಕು. ಎತ್ತು ಬಿಡ್ತೀನಿ. ಕರಿಬೇವು ಅಯ್ಯೋ ಇಲ್ಲಿ ಬಂದ್ಬಿಟ್ಟಿದೆ
ಹ್ಞೂ ಸಾಕು ಬಿಡು.
ನೋಡಿ. ಇದು ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಾಗಿದೆ ಅಂತ. ಜಾಸ್ತಿ ಅದನ್ನು ಮುರಿಯೋಕೆ ಹೋಗಬೇಡಿ, ಅಂದರೆ ತಿನ್ನಬೇಕಿದ್ರೆ ಸ್ವಲ್ಪ ಬಾಯಿಗೆ ಸಿಗಬೇಕಲ್ವ, ಅದು ತುಂಬ ಸಣ್ಣದಾಗಿ ಮಾಡಿದ್ರೆ ಚೆನ್ನಾಗಿರಲ್ಲ. ನೋಡಿ ಸೌಂಡ್ ಕೇಳಿಸ್ಕೊಳ್ಳಿ. ಈ ಥರ ಹೊರಗಡೆ ನಾವು ದುಡ್ಡು ಕೊಟ್ಟು ಅವರು ಎಷ್ಟು ದಿನ ಆಗಿರುತ್ತೋ ಅದನ್ನು ಮಾಡಿ, ಯಾವ್ಯಾವ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೋ, ಯಾವ ಥರ ಎಣ್ಣೆ ಯೂಸ್ ಮಾಡಿರ್ತಾರೋ ನಮಗೇನೂ ಗೊತ್ತಿರೋದಿಲ್ಲ. ಸೊ ಈ ಥರ ತಗೊಂಡು ನಾವೇ ಮನೆಯಲ್ಲಿ ಮಾಡಿಕೊಂಡು ತಿನ್ನೋದು ಬೆಟರು. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕಡಲೆ ಹಿಟ್ಟಂತೂ ಇದ್ದೇ ಇರುತ್ತೆ, ಅಕ್ಕಿ ಹಿಟ್ಟಂತೂ ಇದ್ದೇ ಇರುತ್ತೆ. ಸೊ ಅಷ್ಟೊಂದೇನು ನೀವು ಖರ್ಚು ಮಾಡೋಷ್ಟೇನಿಲ್ಲ. ನೀವು ಇದನ್ನೇ ಅಂಗಡಿಯಲ್ಲಿ ತರ್ತೀರಾ ಅಂತ ಅಂದರೆ ಇಲ್ಲ ಅಂದ್ರೂ ಒಂದು one fifty two hundred near ಆಗುತ್ತೆ, ಓಕೆನಾ? ಸೊ ಈ ಥರ ಮಾಡಿದ್ರೆ ಫೀಲ್ ಬೆಟರ್ ಅನಿಸುತ್ತೆ. ಇವಾಗ ಒಬ್ಬೊಬ್ರಿಗೆ ಫುಡ್ ಅಲರ್ಜಿ ಇರುತ್ತೆ, ಅವ್ರು ಯಾವ ಎಣ್ಣೆ ಯೂಸ್ ಮಾಡಿರ್ತಾರೋ ಏನೋ. ಹಂಗಂತ ನಾನು ಹೊರಗಡೆ ಫುಡ್ ತಿನ್ನೋದೇ ಇಲ್ಲ ಅಂತ ಹೇಳ್ತಿಲ್ಲ, ಬೆಟರ್ ಅಲ್ವಾ ನಮ್ಗೆ ಇವಾಗ ಬರುತ್ತೆ ಅಂತಂದರೆ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದು ಬೆಟರ್ ಅಂತ ನಾನು ಹೇಳ್ತೀನಿ, ಓಕೆನಾ? ನೋಡಿ ಇದಾಯ್ತು, ಇದು ನಂಗೆ ಮುರಿದಿದ್ದಾಯಿತು. ನಿಜ ತುಂಬ ಚೆನ್ನಾಗಿ ಬಂದಿದೆ. ನಾನು ಆಲ್ರೆಡಿ ಟೇಸ್ಟ್ ಕೂಡ ಮಾಡಿಬಿಟ್ಟೆ, ಅದನ್ನು ನೋಡಿ ಫುಲ್ ಟೆಂಪ್ಟ್ ಆಯಿತು ನನಗೆ. ನಾನು ವೆಯ್ಟ್ ಕೂಡ ಮಾಡಲಿಲ್ಲ ವೀಡಿಯೋ ಮಾಡೋದಕ್ಕೆ ಅಂತ, I just ತಿಂದೆ. ಏನು ನಮಗೆ ನಾವು ಮಾಡಿದ್ದು ಟ್ರೈ ಮಾಡಿದ್ದು ತಿನ್ನೋದಕ್ಕೆ ತುಂಬ ಖುಷಿಯಾಗುತ್ತೆ, ತುಂಬ ಚೆನ್ನಾಗಿದೆ. ಸೊ ಈ ಥರ ಮಾಡ್ಕೊಂಡು ತಿನ್ಕೊಳ್ಳಿ. ಮನೇಲಿ ಇವಾಗ ಮಕ್ಕಳುಗಳಿರ್ತಾರೆ, ನೀವು ಆಲ್ಮೋಸ್ಟ್ ಮನೆಯಲ್ಲೇ ಮಾಡಿ ಕೊಟ್ಟರೆ ಅವರೂ ಖುಷಿ ಖುಷಿಯಿಂದ ತಿಂತಾರೆ. ಟ್ರೈ ಮಾಡಿ ನೀವೂ ಒಂದ್ಸಲ ಹೆಂಗಾಗಿದೆ ಅಂತ ಹೇಳಿ, ಓಕೆನಾ? ನಾನು ಹಾಕಿದ್ದನ್ನು ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವುದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ಒಂದೇನಪ್ಪ ಅಂದರೆ ನಿಮಗೆ ಪ್ರಾಪರಾಗಿ ಒಂದು ಹದ ಬಂದಿಲ್ಲ ಅಂತಂದರೆ ಚ ಏನಾದರೂ ಸ್ವಲ್ಪ ತೆಳ್ಳಗಾಯ್ತಂದ್ರೂ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರೋದಿಲ್ಲ, ಅದು ಒಂಥರ ಹಿಟ್ಟಿಟ್ಟು ಥರ ಆಗಿಬಿಡುತ್ತೆ. ಸೊ ಮೇಕ್ ಶೋರ್ ನೀವು ನಾದಬೇಕಿದ್ರೇ ತುಂಬ ಏನಾದ್ರು ಸ್ವಲ್ಪ ತೆಳ್ಳಗಾಯಿತು ಅಂತ ನಿಮ್ಗೆ ಅನಿಸಿದ್ರೆ ನೀವು ಸ್ವಲ್ಪ ಯಾವುದಾದ್ರೂ ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ಹಾಕ್ಕೊಂಡು ಅದನ್ನು ಮಿತ್ಕೊಳ್ಳಿ. ಆವಾಗ ನಿಮಗೆ ಸರಿಯಾದ ಹದ ಬರುತ್ತೆ. ಏನೋ ಗೊತ್ತಾಗುತ್ತೆ ಆಲ್ಮೋಸ್ಟ್ ನೀವು ಅದನ್ನು ನಾದಬೇಕಿದ್ರೆ ತೆಳ್ಳಗಾಗಿದೆಯಾ ಏನಾಗಿದೆ ಅಂತ. ಈ ಥರ ಮಾಡಿಕೊಂಡು ತಿನ್ನಿ. ಇತ್ತೀಚೆಗೆ ನಾನಂತೂ ನಿಜವಾಗ್ಲೂ ನಾನು ಅಷ್ಟೇ ರೋಡ್ ಸೈಡ್ ಫುಡ್ ತಿಂತೀನಿ, ಎಲ್ಲನೂ ತಿಂತೀನಿ. ಬಟ್ ಇತ್ತೀಚೆಗೆ ಯಾಕೋ ನನಗೆ ಬಾಡಿಗೆ ಸೆಟ್ ಆಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಏನಾದರೂ ಸ್ವಲ್ಪ ನಾನು ಹೊರಗಡೆ ತಿನ್ಕೊಂಬಂದಿದ್ದೀನಿ ಅಂತ ಅಂದ್ರೇ ಸಾಕು, ಫುಲ್ ಅನ್ಕಂಫರ್ಟಬಲ್ ಆಗಿರುತ್ತೆ. ಸೊ ಮೈಟ್ ಬಿ ನನ್ನ ಥರನೇ ತುಂಬ ಜನ ಫೇಸ್ ಮಾಡ್ತಿರ್ತೀರ. ನೀವು ಮೊದಲು ಓಕೆ ಇರ್ತೀರಾ, ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಏನಾದರೂ ಹೊರಗಡೆ ಸ್ವಲ್ಪ ತಿಂದ್ರೂ ಅಷ್ಟೇ ನಿಮಗೆ ಲೂಸ್ ಮೋಷನ್ ಆಗಿರ್ಬೋದು, ಅದು ಹೊಟ್ಟೆ ನೋವು ಆಗಿರ್ಬೋದು, ಈ ಥರ ಏನಾದರೂ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಈಸಿಯಾಗೇ ತುಂಬ ಕಮ್ಮಿ ಟೈಮಲ್ಲಿ ನೀವು ಮನೇಲಿ ಮಾಡ್ಕೊಬೋದು ಅಂತ ಅಂದರೆ ತಿನ್ಬೋದಲ್ವಾ. ಇವಾಗ ಆಸೆ ಇರುತ್ತೆ ತಿನ್ನಬೇಕು ಅಂತ, ಬಟ್ ಅದು ಅದ್ರ ಜೊತೆಗೆ ಹೆಲ್ತ್ ಕಾನ್ಷಿಯಸ್ ಕೂಡ ಇರುತ್ತಲ್ವ, ಅಯ್ಯೋ ತಿಂದರೆ ಹೊಟ್ಟೆ ನೋವು ಬರುತ್ತೆ, ಲೂಸ್ ಮೋಷನ್ ಆಗುತ್ತೆ ಅಂತ. ಸೊ ಅಂಥವ್ರು ಮನೆಯಲ್ಲಿ ಮಾಡಿಕೊಂಡು ಈ ಥರ ಆರಾಮಾಗಿ ತುಂಬ ದಿನ ಇಟ್ಕೊಂಡು ತಿನ್ಬೋದು. ಓಕೆನಾ? ನೋಡಿ, ಇದು ಇನ್ನೂ ಸಣ್ಣಗೆ ಬೇಕಾದರೂ ಹಾಕೊಳ್ಳಿ, ಇದು ದಪ್ಪಗೆ ಬೇಕಾದರೂ ಹಾಕೊಳ್ಳಿ, ನಿಮ್ಗೆ ಹೆಂಗೆ ಬರುತ್ತಲ್ಲ ನೀವು ಆ ಥರ ಹಾಕ್ಕೊಬೋದು. ಇವಾಗ ಮಿಕ್ಸ್ಚರ್ ಅಂತ ಅಂದಮೇಲೆ ಕಡಲೆ ಬೀಜ, ಬೆಳ್ಳುಳ್ಳಿ ಸ್ವಲ್ಪ, ಕರಿಬೇವು ಇಲ್ಲ ಅಂತಂದ್ರೆ ಆಗುತ್ತಾ? ಆಗಲ್ಲ. ಸೊ ಅದಕ್ಕೋಸ್ಕರ ಇದನ್ನು ಸಪ್ರೇಟಾಗಿ ನಾವು ಮಾಡ್ಕೊಂಡಿದ್ವಲ್ಲ, ಈ ಥರ ಹಾಕ್ಬಿಟ್ಟು ಚೆನ್ನಾಗೊಂದು ಮಿಕ್ಸ್ ಕೊಟ್ಬಿಟ್ರೆ
ಕೇಳಿಲ್ಲ.
ಸೌಂಡ್ ಕೇಳಿಸ್ತಿದ್ಯಾ? ಫುಲ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಸೊ ಇವಾಗ ನಾನು ನಿಮಗೆ ತಿಂದ್ಬಿಟ್ಟು ತೋರಿಸ್ತೀನಿ, ಎಲ್ಲ ಹೇಳ್ತೀನಿ ಹೆಂಗಾಗಿದೆ ಅಂತ. ಇನ್ನೊಂದ್ಸಲ ತಿಂದ್ಬಿಟ್ಟು ಹೇಳ್ತೀನಿ, ಓಕೆನಾ? ನಿಜ ಚೆನ್ನಾಗಿದೆ, ಒಂದ್ಸಲ try ಮಾಡಿ. ಇದಕ್ಕೇ ನೀವು ಅಂಗಡಿಯಲ್ಲಿ ತೊಗೊಳ್ತೀರಾ ಅಂದರೆ ಜಾಸ್ತಿ ಆಗುತ್ತೆ. ಸೊ ಮನೆಯಲ್ಲಿ ಒಂದು ಆಲ್ಮೋಸ್ಟ್ ನಾನೊಂದು ಸೆವೆಂಟಿ ರುಪೀಸ್ ಖರ್ಚು ಮಾಡಿದ್ದೀನೇನೋ ಅಷ್ಟೇ. ಒಂದು ಸೆವೆಂಟಿ ರುಪೀಸ್ಗೆ ನನಗೆ ಇಷ್ಟೊಂದೆಲ್ಲ ಆಗಿದೆ. ಸೊ ನೀವು ಯಾರಾದರೂ ಮನೆಯಲ್ಲಿ ಸ್ವಲ್ಪ ಫ್ರೀ ಟೈಮ್ ಇದ್ದಾಗ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ.